ಜಗದ ಜಂಜಾಟ ಕಡೆಯೆನಿಸಿ ಹಾಳು ನಮ್ಮಮ್ಮ ಮದ್ದೂರಿನ
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಜಾತ್ರಾ ಮಹೋತ್ಸವ ನಡೆಯೋದಕ್ಕೆ ತಾಯಿಯ ಪ್ರೇರಣೆ ಆಗಿದ್ದರಿಂದ
ದೈವ ಈ ಮದ್ದೂರಮ್ಮ, ಮದ್ದೂರಿನ ದೈವ
ಶನಿವಾರ ಏನು ಈ ವಿಶ್ವವಿಖ್ಯಾತ ರಥೋತ್ಸವ ಏನು ನಾವು ಕುರ್ಜುಗಳು ಅಂತ ಹೇಳ್ತಾ ಇದ್ದೀರಿ, ಇಡೀ ನಾವು ವಿಶ್ವದಲ್ಲಿ ಇಷ್ಟೊಂದು ತೇರುಗಳು ಎಲ್ಲಿ ಕೂಡ ಬರಲ್ಲ.
ಈ ಮದ್ದೂರಮ್ಮ.
ಶರಣೆನ್ನೀರೋ ಪಾದಕ್ಕೆ ಶರಣೆನ್ನೀರೋ
ಎಲ್ಲ ಭಕ್ತರು ಕೂಡ ಒಂದು ತಾಯಿಯ ಒಂದು ಸನ್ನಿಧಾನಕ್ಕೆ ಬಂದು ತಾಯಿಯ ದರ್ಶನ ಮಾಡಿ ಪುನೀತರಾಗಲಿ ಅಂತ ಕೇಳ್ಕೊಳ್ತಾ.
ಶ್ರೀಮದ್ ಉಗೆಯೆನ್ನೀರೋ.
Bengaluru I T B T city Bengaluru ಆಧುನಿಕತೆಯನ್ನ ಮೈಗೂಡಿಸಿಕೊಳ್ತಾ ಇರುವ ಹಾಗೆಯೇ ಪಾಶ್ಚಿಮಾತ್ಯ ಸಂಸ್ಕೃತಿಗಳು ಬೆಂಗಳೂರಿನ ಮೇಲೆ ಪರಿಣಾಮವನ್ನ ಬೀರುತ್ತಿರುವಂತಹ ಈ ಒಂದು ದಶಮಾನದಲ್ಲೂ ಕೂಡ ಇಂದಿಗೂ ನಮ್ಮ ಪುರಾತನವಾದಂತಹ ಆಚಾರ ವಿಚಾರಗಳು, ಪದ್ಧತಿಗಳು, ಹಬ್ಬ ಹರಿದಿನಗಳನ್ನ, ಜಾತ್ರಾ ಮಹೋತ್ಸವಗಳನ್ನ ಇಂದಿಗೂ ನಾವು ಆಚರಿಸ್ತಾ ಇರುವಂತದ್ದರಿಂದಲೇ ಬೆಂಗಳೂರು ತನ್ನ ಇತಿಹಾಸವನ್ನ ಮತ್ತು ತನ್ನ ಐತಿಹಾಸಿಕ ಹಿನ್ನೆಲೆಯನ್ನ ಇಂದಿಗೂ ಕೂಡ ಮುಂದುವರಿಸಿಕೊಂಡು ಹೋಗ್ತಿದೆ ಎನ್ನುವಂಥದ್ದರಲ್ಲಿ ಯಾವುದೇ ಎರಡು ಮಾತಿಲ್ಲ. ಇಂತಹದೇ ಒಂದು ಸಂದರ್ಭದಲ್ಲಿ ರಾಜ್ಯದಲ್ಲಿಯೇ ಅತಿ ವಿಜೃಂಭಣೆಯಾಗಿ ಬೆಂಗಳೂರು ನಗರ ಜಿಲ್ಲೆಯ ಆನೇಕಲ್ ತಾಲೂಕಿನ ಹುಸ್ಕೂರಿನ ಮದ್ದೂರಮ್ಮನ ಜಾತ್ರೆ ನಡೆಯುತ್ತದೆ. ಇಲ್ಲಿ ಅಂದ್ರೆ ಕುರ್ಚುಗಳನ್ನ ರೈತರು ಅಂದ್ರೆ ಮದ್ದೂರಮ್ಮನ ಸನ್ನಿಧಿ ಹುಸ್ಕೂರಿಗೆ ಸುತ್ತಮುತ್ತಲು ಇರುವಂತಹ ಹತ್ತಾರು ಹಳ್ಳಿಗಳಲ್ಲಿ ರೈತರೇ ತಾವು ಮರಗಳ ಸಹಾಯದಿಂದ ನಿರ್ಮಾಣ ಮಾಡುವಂತಹ ರಥಗಳನ್ನ ನಿರ್ಮಿಸಿ ಅವುಗಳನ್ನ ರಸ್ತೆಗಳ ಮೂಲಕ ರಾಸುಗಳ ಸಹಾಯದಿಂದ ಎಳೆದು ತಾಯಿಯ ಸನ್ನಿಧಾನಕ್ಕೆ ಕರೆತಂದು ಆ ಒಂದು ವಿಶೇಷವಾದಂತಹ ಪೂಜೆಗಳನ್ನ ಸಲ್ಲಿಸ್ತೇವೆ. ಇಂತಹ ಒಂದು ಐತಿಹಾಸಿಕ ಹಿನ್ನೆಲೆಯ ಸುಮಾರು ಎಂಟುನೂರು ವರ್ಷಗಳ ಇತಿಹಾಸವನ್ನು ಹೊಂದಿರುವಂತಹ ಮದ್ದೂರಮ್ಮನ ಜಾತ್ರೆ ಪ್ರತಿ ವರ್ಷವೂ ಯುಗಾದಿಗೆ ಮುನ್ನ ನಡೆಯುತ್ತದೆ. ಈ ಬಾರಿಯು ಏಪ್ರಿಲ್ ಐದು, ಆರು, ಏಳು, ಎಂಟನೇ ಮತ್ತು ಒಂಬತ್ತರಂದು ವಿಜೃಂಭಣೆಯಾದಂತಹ ಈ ಒಂದು ರಥೋತ್ಸವ ನಡೀತಾ ಇದೆ. ಇದಕ್ಕೆ ಇಡೀ ಹುಸ್ಕೂರಿನ ಮದ್ದೂರಮ್ಮನ ದೇವಾಲಯ ಮಧುವಣಗಿತ್ತಿಯಂತೆ ವಿದ್ಯುತ್ ದೀಪಾಲಂಕಾರದಿಂದ ವಿಶೇಷವಾದಂತಹ ಪುಷ್ಪಗಳಿಂದ ಅಲಂಕಾರಗೊಂಡಿತ್ತು. ತಾಯಿಯನ್ನ ಕಣ್ತುಂಬಿಕೊಳ್ಳುವುದಕ್ಕೆ ಎರಡು ಕಣ್ಣು ಸಾಲದಾಗಿತ್ತು. ವರ್ಷದಿಂದ ವರ್ಷಕ್ಕೆ ಈ ಒಂದು ಜಾತ್ರಾ ಮಹೋತ್ಸವ ಅತಿ ಹೆಚ್ಚು ವಿಜೃಂಭಣೆಯಿಂದ ನಡೆಯುತ್ತಿದೆ. ಈಗಿನ ಆಡಳಿತ ಮಂಡಳಿಯ ಅಧ್ಯಕ್ಷ ಆಗಿರುವಂತಹ ಪಾಪಣ್ಣನವರ ನೇತೃತ್ವದಲ್ಲಿ ಈಗ ಅನ್ನದಾಸೋಹ ಅಂತಹ ಕಾರ್ಯಕ್ರಮಗಳು ಕೂಡ ನಡೆಯುತ್ತಿದೆ. ಇಡೀ ದೇವಾಲಯ ಸುಣ್ಣ ಬಣ್ಣಗಳಿಂದ ಕಂಗೊಳಿಸುತ್ತಿತ್ತು. ಈ ಒಂದು ಜಾತ್ರಾ ಮಹೋತ್ಸವದ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಶರಣೆನ್ನೀರೋ ಪಾದಕ್ಕೆ ಶರಣೀರೋ, ಶ್ರೀ ಮದ್ದೂರಮ್ಮಗೆ ಉಗೆಯನ್ನೀರೋ.
ಹೌದು, ಹೀಗೆ ನವ ಮಧುವಣಗಿತ್ತಿಯಂತೆ ಹುಸ್ಕೂರಿನ ಮದ್ದೂರಮ್ಮನ ದೇವಾಲಯ ವಿಶೇಷವಾಗಿ ಕಂಗೊಳಿಸುತ್ತಿತ್ತು. ತಾಯಿಗೆ ವಿವಿಧ ಪುಷ್ಪಗಳಿಂದ ಅಲಂಕಾರವನ್ನ ಮಾಡಲಾಗಿತ್ತು. ಇನ್ನು ಇಡೀ ರಾಜ್ಯದಲ್ಲಿಯೇ ಪ್ರಪ್ರಥಮ ಬಾರಿಗೆ ಇಲ್ಲಿ ದಲಿತ ಸಮುದಾಯಕ್ಕೆ ಸೇರಿರುವಂತಹವರೇ ಅರ್ಚಕರಾಗಿರ್ತಾರೆ ಎಂಬುವಂಥದ್ದು ವಿಶೇಷವಾಗಿದೆ.
ಎಲ್ಲ ಧರ್ಮೀಯರು, ಎಲ್ಲ ಜಾತಿಯವರು ಬಂದು ಇಲ್ಲಿ ತಾಯಿಗೆ ವಿಶೇಷವಾದಂತಹ ಪೂಜೆಯನ್ನ ಸಲ್ಲಿಸ್ತಾರೆ. ನಮ್ಮಲ್ಲಿ ಜಾತಿ ಪದ್ಧತಿ ಜೀವಂತವಾಗಿದೆ ಅನ್ನೋದಕ್ಕೆ ಸಡ್ಡು ಹೊಡೆದಂತೆ ಇಲ್ಲಿ ದಲಿತರೇ ಈ ಒಂದು ದೇವಾಲಯದ ಅರ್ಚಕರಾಗಿರ್ತಾರೆ ಎಂಬುದೇ ವಿಶೇಷವಾಗಿದೆ. ಈ ಒಂದು ದೇವಾಲಯದ ಇನ್ನಷ್ಟು ದೃಶ್ಯಗಳನ್ನ ನೋಡ್ತಾ ಆಡಳಿತ ಮಂಡಳಿಯ ಅಧ್ಯಕ್ಷರಾಗಿರುವಂತಹ ಪಾಪಣ್ಣರವರು ಈ ಒಂದು ಜಾತ್ರಾ ಮಹೋತ್ಸವದ ಬಗ್ಗೆ ವಿವರಣೆಗಳನ್ನ ಹಂಚಿಕೊಂಡಿದ್ದು ಹೀಗೆ.
ಬೆಂಗಳೂರು ನಗರ ಜಿಲ್ಲೆ ಆನೇಕಲ್ ತಾಲೂಕು ಸರ್ಜಾಪುರ ಹೋಬಳಿ ಹುಸ್ಕೂರು ಗ್ರಾಮದಲ್ಲಿ ಶ್ರೀ ಮದ್ದೂರಮ್ಮ ದೇವಾಲಯವಿದ್ದು, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಜಾತ್ರಾ ಮಹೋತ್ಸವ ನಡೆಯೋದಕ್ಕೆ ತಾಯಿಯ ಪ್ರೇರಣೆ ಆಗಿರೋದ್ರಿಂದ ದಿನಾಂಕ ಐದು ನಾಲ್ಕು ಎರಡು ಸಾವಿರದ ಇಪ್ಪತ್ತ ನಾಲ್ಕರಿಂದ ಒಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ ನಾಲ್ಕರವರೆಗೂ ಜಾತ್ರಾ ಕಾರ್ಯಕ್ರಮ ನಡೀತದೆ. ನಾಳೆ ಶುಕ್ರವಾರ ದೀಪೋತ್ಸವಗಳ ಮುಖೇನವಾಗಿ ಈ ಒಂದು ಜಾತ್ರೆಗೆ ಚಾಲನೆಯನ್ನು ಸಿಗ್ತದೆ. ಅದೇ ರೀತಿಯಲ್ಲಿ ಶನಿವಾರ ಏನು ಈ ವಿಶ್ವವಿಖ್ಯಾತ ರಥೋತ್ಸವ ಏನು ನಾವು ಕುರ್ಜುಗಳು ಅಂತ ಹೇಳ್ತಾ ಇದ್ದೀರಿ, ಇಡೀ ನಾವು ವಿಶ್ವದಲ್ಲಿ ಇಷ್ಟೊಂದು ತೇರುಗಳು ಎಲ್ಲಿ ಕೂಡ ಬರಲ್ಲ. ಈಗ ಈ ರೈಲ್ವೆ ಟ್ರ್ಯಾಕ್ ಬಂದಾದಮೇಲೆ ನಮಗೆ ಆ ಕಡೆಯಿಂದ ಐದು ತೇರುಗಳು ಮತ್ತು ಎರಡು ಸುಳ್ಕೊಂಡು ಮತ್ತು ಕೊಡ್ತೀವಿ, ಅದು ಎರಡು ಮಾತ್ರ ಬರ್ತಾಯಿದೆ, ಐದು ಕುರ್ಜಿ ಬರ್ತಾ ಇಲ್ಲ. ಈಗ ಆಲ್ ಐದು ಕುರ್ಜಿ ನಮಗೆ ಈಗ ಬರ್ತದೆ. ಯಾವುದು? ರಾಯಸಂದ್ರ, ದೊಡ್ಡನಾಮಂಗ್ಲ, ಲಕ್ಷ್ಮೀನಾರಾಯಣಪುರ, ಈಲಲಿಗೆ, ಸಿಂಗನಗರ, ಈ ಐದು ಗ್ರಾಮಗಳ ತೇರುಗಳು ನಮ್ಮ ದೇವಸ್ಥಾನದ ಬಳಿ ಬರ್ತದೆ. ಇನ್ನು ಎರಡು ಕೊಡ್ತಿ ಮತ್ತು ಸುಲ್ಕುಂಟೆ ಆ ರೈಲ್ವೆ ಟ್ರ್ಯಾಕ್ ಹತ್ರ ಬಂದು ಅಲ್ಲೇ ಸ್ಟಾಪ್ ಆಗ್ತದೆ. ಎಲ್ಲ ಸಲ್ಲಿಸಿದ್ದೀರಿ, ಅರ್ಜಿಗಳು ಸಲ್ಲಿಸಿದ್ದೀರಿ, ಎಲ್ಲ ಫಾಲೋಅಪ್ ಮಾಡೋದು ಏನೋ ಫೇವರ್ ಆಗಿದೆ ಅಂತೆ, ಅದು ಟೆಂಡರ್ ಪ್ರೊಸೆಸಲ್ಲಿದೆ, ಅದಾದಮೇಲೆ ನೋಡಬೇಕು. ಅದೇ ರೀತಿಯಲ್ಲಿ ಭಾನುವಾರ ಮಧ್ಯಾಹ್ನ ಮಕ್ಕಳ ಸಿಡಿ ಇರ್ತದೆ, ರಾತ್ರಿ ಕರಗ ಮತ್ತು ಪಲ್ಲಕ್ಕಿಗಳ ಉತ್ಸವ ಇರ್ತದೆ. ಆದ್ದರಿಂದ ಎಲ್ಲ ಭಕ್ತಾದಿಗಳು ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಭಾಗವಹಿಸಿ ಈ ತಾಯಿಯ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮ ವಾಹಿನಿ ಮುಖೇನವಾಗಿ ಎಲ್ಲರೂ
ಹಾಗೆಯೇ ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ಸುತ್ತಮುತ್ತಲಿನಿಂದ ಲಕ್ಷಾಂತರ ಸಂಖ್ಯೆಯಲ್ಲಿನ ಭಕ್ತರುಗಳು ಆಗಮಿಸುತ್ತಾರೆ. ವಿಶೇಷವಾದಂತಹ ಪೂಜೆಗಳನ್ನ ಸಲ್ಲಿಸಿ ಶಕ್ತಿ ದೇವತೆಯಾಗಿರುವಂತ ತಾಯಿ ಮದ್ದೂರಮ್ಮನಿಗೆ ಹರಕೆಗಳನ್ನ ತೀರಿಸ್ತಾರೆ. ಈ ಒಂದು ಜಾತ್ರಾ ಮಹೋತ್ಸವದ ಇನ್ನಷ್ಟು ದೃಶ್ಯಗಳನ್ನು ನೋಡ್ತಾ ಈ ಒಂದು ಜಾತ್ರೆಯ ಬಗ್ಗೆ ಪಾಪಣ್ಣರವರು ವಿವರಣೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
ಒಂದು ದೇವಿಯ ಮಹಾತ್ಮವನ್ನು ಟಿಪ್ಪು ಸುಲ್ತಾನ್ ಮುಸಲ್ಮಾನ್ ದೊರೆಯಾದರೂ ಕೂಡ ಇಲ್ಲಿ ಗೋಲ್ಡ್ ಫೀಲ್ಡ್ಗೆ ಕೆ ಜಿ ಎಫ್ ಹತ್ರ ಇವತ್ತೇನು ಕರೀತೀರಿ, ಈ ಗೋಲ್ಡ್ ಫೀಲ್ಡ್ಗೆ ದಂಡೆತ್ತಲ್ಲಿ ಹೋಗ್ಬೇಕಾದಾಗ ಅವರ ಸೈನ್ಯ ಇಲ್ಲಿ ಬಂದಾಗ ಅವರು ಈಗ ಈಗಿದ್ದಂಗೆ ಬೆಳಕಿನ ವ್ಯವಸ್ಥೆ ಇಲ್ಲಿಲ್ಲ, ದೀಪದ ವ್ಯವಸ್ಥೆ ಇದ್ದಾಗ ಇಲ್ಲಿ ಸಹಜವಾಗಿ ಮಳೆ ಬಂದಿದೆ. ಮಳೆ ಬಂದ ಸಮಯದಲ್ಲಿ ಸೈನ್ಯ ಏನೋ ಒಂದು ಮನೆ ಅಂತ ಆ ಥರ ತಿಳ್ಕೊಂಡ್ಬಿಟ್ಟು ಗೋಡೆ ಇಲ್ವಲ್ಲ ದೇವಸ್ಥಾನಕ್ಕೆ, ಆ ಥರ ಬಂದು ಶೂಗಳಿದ್ದಲ್ಲಿ ಅವ್ರ ಒಳಗೆ ಬಂದುಬಿಟ್ಟಿದ್ದಾರೆ. ಆವಾಗ ಇಡೀ ಸೈನ್ಯಕ್ಕೆ ಈಗ ಏನು ಬರ್ತಾರೆ, ವಾಂತಿ ಭೇದಿ ಅಂತ ಹೇಳ್ತಾರೆ ನೋಡಿ, ಆ ಥರ ಅವ್ರಿಗೆ ಆರೋಗ್ಯಗಳೆಲ್ಲ ಇಡೀ ಸೈನ್ಯಕ್ಕೆ ಸಮಸ್ಯೆ ಆಗಿಬಿಟ್ಟು ಇಲ್ಲೇ ಸ್ಟಾಪ್ ಆಗಿಬಿಟ್ಟಿದೆ. ಆವಾಗ ಈ ಸುದ್ದಿ ಮೂರು ದಿವಸ ಆದರೂ ಕೂಡ ಯಾರು ಸೈನ್ಯ ಎದ್ದೇಳಿಲ್ಲ. ಆಮೇಲೆ ಈ ಸುದ್ದಿ ಟಿಪ್ಪು ಸುಲ್ತಾನ್ಗೆ ಮುಟ್ಟಿದೆ. ಟಿಪ್ಪು ಅಲ್ಲಿಂದ ಕುದುರೆಯಿಂದ ಇಲ್ಲಿ ಬಂದಾಗ ಆಮೇಲೆ ಇಲ್ಲಿ ಹಿರಿಕರನ್ನ ಕೇಳಿದೆ, ಯಾಕೆ ಹಿಂಗಾಗಿದೆ ಅಂತ ತಿಳ್ಕೊಂಡಾಗ, ಇದು ನಿಮ್ಮ ಅಚಾತುರ್ಯ, ನಿಮ್ಮ ಸೈನಿಕರ ಅಚಾತುರ್ಯ ನಡೆದಿದೆ ಅಂತ ಹೇಳ್ಕೊಂಡಾಗ ಆವಾಗ ಈ ದೇವರಲ್ಲಿ ಒಂದು ಕ್ಷಮಾಪಣೆ ಕೋರಿದಾಗ ಆವಾಗ ಮತ್ತೆ ಸೈನ್ಯ ರೆಡಿಯಾಗಿ ಆವಾಗ ಇವನು ಆಶ್ಚರ್ಯಚಕಿತ ಚಕಿತನಾಗ್ತಂತೆ ಟಿಪ್ಪು, ಏನಿದು ಅಂದ್ಬಿಟ್ಟು. ಆವಾಗ ಸರಿ ಅಂತ ಅವನು ಗೋಲ್ಡ್ ಫೀಲ್ಡ್ಗೆ ಹೋಗಿ ವಾಪಸ್ ಬರಬೇಕಾದಾಗ ಇಲ್ಲಿಗೆ ಅವನು ಒಂದು ಕವಚ ಮಾಡಲಿಕ್ಕೆ ಬಂಗಾರವನ್ನು ಕೊಟ್ಟೋಗಿದ್ದಾನೆ ಟಿಪ್ಪು. ಕೊಟ್ಟು ಅದನ್ನು ಕವಚ ಮಾಡಿ ಈಗಲೂ ಕೂಡ ಅದನ್ನು ನಾವು ಟ್ರೆಜರಿಲಿ ಇಟ್ಟಿದ್ದೀರಿ. ಅದೇ ಥರ ಹಲವಾರು ಪವಾಡಗಳಲ್ಲಿ ಈ ದೇವರನ್ನ ನಂಬಿದವರು ಯಾರು ಕೂಡ ಇದಾಗಿಲ್ಲ. ಹಲವಾರು ಪವಾಡಗಳು. ಈ ಒಂದು ಮುಖ್ಯವಾಗಿ ಏನಪ್ಪ ಅಂತ ಹೇಳಿದ್ರೆ, ಇಲ್ಲಿ ದೇವ್ರನ್ನ ಹೂ ಪ್ರಸಾದ ಕೇಳ್ತಾರೆ.
ಟಿಪ್ಪು ಬಂದ ಇತಿಹಾಸ ಇದೆ.
ಈ ಹೂ ಪ್ರಸಾದ ಕೇಳಿದಾಗ ಹೂವು ಕೊಟ್ಟ ಮಾತ್ರನೇ ಇಲ್ಲಿ ಜಾತ್ರಾ ನಾವು ಕಾರ್ಯಕ್ರಮ ಚಾಲನೆ ಕೊಡೋದು. ಅದೇ ರೀತಿಯಲ್ಲಿ ಈ ತೇರುಗಳವರು ಇಲ್ಲಿ ಬಂದು ಹೂವು ಕೇಳಿ ಹೂವು ಕೊಟ್ಟಾಗ ಅವರು ನಂತರ ಆ ರಥೋತ್ಸವ ಕಟ್ಟೋದಕ್ಕೆ ಪ್ರಾರಂಭ ಮಾಡ್ತಾರೆ. ಹೂವು ಕೊಟ್ಟಿಲ್ಲ ಅಂದರೆ ನಾವು ಜಾತ್ರೆಯನ್ನು ಮಾಡೋದಿಲ್ಲ, ರಥೋತ್ಸವನ ಕೊಟ್ಟೋದಿಲ್ಲ. ಅಷ್ಟೊಂದು ಶಕ್ತಿಶಾಲಿ ಇರೋ ಒಂದು ಮಹಾತ್ಮ ಇರೋ ಮಹಾತಾಯಿ.
ಮಹಾತಾಯಿ.
ಅದರಿಂದ ಎಲ್ಲ ಭಕ್ತರು ಕೂಡ ಒಂದು ತಾಯಿಯ ಒಂದು ಸನ್ನಿಧಾನಕ್ಕೆ ಬಂದು ತಾಯಿಯ ದರ್ಶನ ಮಾಡಿ ಪುನೀತರಾಗಲಿ ಅಂತ ಕೇಳ್ಕೊಳ್ತಾ, ಅದೇ ರೀತಿಯಲ್ಲಿ ನಮ್ಮ ದೇಶಕ್ಕೆ ಏನು ಈ ಬರಗಾಲ ಆವರಿಸ್ಕೊಂಡಿದೆ, ಸಕಾಲಕ್ಕೆ ಒಳ್ಳೆಯ ಮಳೆ ಬೆಳೆ ಆಗಿ ಜನಗಳೆಲ್ಲರೂ ಕೂಡ ಸಮೃದ್ಧಿಯಾಗಿ ಬಾಳಲಿ ಅಂತ ನಾನು ಈ ತಾಯಿಯಲ್ಲಿ ಬೇಡ್ಕೊಳ್ತೀನಿ. ಹುಸ್ಕೂರಲ್ಲಿ ಈಗ ಶುಕ್ರವಾರ ಆರ್ಕೆಸ್ಟ್ರಾ ಇದೆ, ಮತ್ತು ಭಾನುವಾರ ಆರ್ಕೆಸ್ಟ್ರಾ ಇದೆ. ಅದೇ ರೀತಿಯಲ್ಲಿ ನಾವೇನು ಈ ದೇವಸ್ಥಾನ ಸಮಿತಿ ಕಡೆಯಿಂದ ಮತ್ತು ಗ್ರಾಮ ಪಂಚಾಯತಿ ಕಡೆಯಿಂದ ಬರೋ ಭಕ್ತಾದಿಗಳಿಗೆ ಶುಕ್ರವಾರದಿಂದ ಮತ್ತು ಮಂಗಳವಾರದವರೆಗೂ ನಿತ್ಯ ದಾಸೋಹ ಇಪ್ಪತ್ನಾಲ್ಕು ಗಂಟೆ ಕೂಡ ಬರೋ ಭಕ್ತಾದಿಗಳಿಗೆ ನೀರು ಮತ್ತು ಊಟದ ವ್ಯವಸ್ಥೆಯನ್ನು ಮಾಡಿದ್ದೀರಿ.
ಅನ್ನದಾನ.
ಅದೇ ರೀತಿಯಲ್ಲಿ ಸ್ವಚ್ಛತೆಯ ಬಗ್ಗೆ ಕೂಡ ನೈರ್ಮಲ್ಯವಾಗಿ ಇರಬಾರ್ದು ಮತ್ತು ಪ್ಲಾಸ್ಟಿಕ್ ನಿಷೇಧವನ್ನು ನಾವು ಮಾಡಿದ್ದೀರಿ.
ಸೂಕ್ತವಾದ ಕಾನೂನುಗಳನ್ನು.
ಅದೇ ರೀತಿಯಲ್ಲಿ ಈಗ ಚುನಾವಣೆ ನೀತಿ ಸಂಹಿತೆ ಇರೋದ್ರಿಂದ ಅದನ್ನು ಕೂಡ ನಾವು ಗಮನದಲ್ಲಿಟ್ಕೊಂಡು ನಾವು ಅದನ್ನು ಗೌರವಿಸ್ಕೊಂಡು ಏನು ಇವತ್ತು ನೀತಿ ಸಂಹಿತೆ ಇದೆಯಲ್ಲ ಅದನ್ನೆಲ್ಲ ಕಾ ಅದರಂತೆ ನಾವು ಜಾತ್ರಾ ಮಹೋತ್ಸವ ಅದರಲ್ಲಿ ನಾವು ಮುಖ್ಯವಾಗಿ ಏನು ಸಂಪ್ರದಾಯವಾಗಿ ನಾವು ಈ ದೇವಿಯ ಒಂದು ಉತ್ಸವಗಳು ಮಾಡಬೇಕಾಗಿ ಬರ್ತದೆ, ಅದನ್ನು ಚಾಚು ತಪ್ಪದೆ ಕೂಡ ನಾವು ಮಾಡ್ತೀರಂತ. ಈಗ ಎಲ್ಲರೂ ಬರ್ತಾರೆ, ಯಾಕಂದ್ರೆ ರಾಜಕಾರಣ ಈಗ ನೀತಿ ಸಂಹಿತೆ ರಾಜಕಾರಣಿಗಳು ಎಲ್ಲರೂ ಬರ್ತಾರೆ. ಈಗ ಎಂ ಪಿ ಸಾಹೇಬರು, ಸಂ ಸಂಸದಂತ ಸುರೇಶ್ ಸಾಹೇಬರು, ಮತ್ತು ಮುಜರಾಯಿ ಸಚಿವರಂತ ರಾಮಲಿಂಗಾರೆಡ್ಡಿ ಸಾಹೇಬರು, ಮತ್ತು ಸ್ಥಳೀಯ ಶಾಸಕರಂತ ಶಿವಣ್ಣವರು, ಮತ್ತು ಮಾಜಿ ಶಾಸಕರು, ಸಚಿವರು ಎಲ್ಲರೂ ಬರ್ತಾರೆ. ಬಟ್ ಆದರೂ ಕೂಡ ಬಂದು ದೇವ್ರ ದರ್ಶನ ಮಾಡ್ಕೊಂಡು ಹೋಗ್ತಾರೆ. ಇದು ಯಾವುದೇ ರೀತಿಯಲ್ಲಿ ಚುನಾವಣಾ ಇದರಿಂದ ನಾವು ಅವ್ರನ್ನ ವಿಶೇಷವಾಗಿ ಇದು ಮಾಡಲ್ಲ. ಧನ್ಯವಾದಗಳು.
ಒಟ್ಟಿನಲ್ಲಿ ಈ ಒಂದು ಜಾತ್ರಾ ಮಹೋತ್ಸವ ನಡೆಯುವಂತ ಸಂದರ್ಭದಲ್ಲಿ ಸುತ್ತಮುತ್ತಲಿನ ಐವತ್ತಕ್ಕೂ ಹೆಚ್ಚು ಹಳ್ಳಿಗಳಲ್ಲಿ ವಿಶೇಷವಾದಂತಹ ಪೂಜೆಗಳು ಹಾಗೆ ವಿಶೇಷವಾದಂತಹ ಸಂಭ್ರಮ ಸಡಗರದಿಂದ ಎಲ್ಲರೂ ಕೂಡ ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಳ್ಳುವುದೇ ವಿಶೇಷವಾಗಿರುತ್ತದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.